ಸರಿ, ಏನು ಹೆಂಗೆ ಎಲೆಕ್ಷನ್ ಹೆಂಗ್ ನಡೀತಿದೆ ಇಲ್ಲಿ?
ಇಲ್ಲಿ ಇಲ್ಲಿ
ಹಾ
ಇಲ್ಲಿ ಹೆಂಗೆ ನಡೀತಾ ಸರ್ ಈಗ?
ಹಾ
ಈ ಕಾಂಗ್ರೆಸ್ಸು ಸರ್ಕಾರ ಇವರು ಎಲ್ಲ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇಲ್ಲ.
ಹಾ ಹಾ
ಏನು ಮೋದಿ ಮೋದಿಯವರು ಅವ್ರು ಮಾಡ್ತಾರದೇ ಒಂದು ಬೆಸ್ಟು ಅಂತ ಅನಿಸ್ತದೆ.
ಹಾ ಹಾ ಏನೇನು ಮಾಡ್ತಿರೋದು ಮೋದಿ ಅವರು?
ಯಾರೋ ಅವರು ಯಾವುದೊಂದು ಪ್ರತಿಯೊಂದು ಕೆಲಸನೂ ಅಷ್ಟೇ, ಎಲ್ಲ ದೇಶಗಳಾಗೂ ನಮ್ಮ ಎಲ್ಲ ಕಡೆನೂ ಅವರೇನೋ ಪರವಾಗಿಲ್ಲ ಅನ್ನಿಸ್ತದೆ.
ಹಾಂ, ಸೊ ಕಾಂಗ್ರೆಸ್ ಅವರು ಇದು ಇವಾಗ ಇದೆಲ್ಲ ಕೊಡ್ತಿದಾರಲ್ಲ ಗ್ಯಾರಂಟಿಗಳೆಲ್ಲ, ಅದೆಲ್ಲ
ಯಾ ಹ್ಞೂ ಏನು ಅದೆಲ್ಲನೂ ಕೊಟ್ರು ಈಗ ಎಲ್ಲ ಎರಡೆರಡು ಸಾವಿರ ರೂಪಾಯಿ ಹಾಕ್ತವ್ರೆ. ಆ ಅಲ್ಲ ಸರ್, ಹಾಕ್ತವ್ರೆ.
ಬರ್ತಿದ್ಯಾ? ಹ್ಞೂ
ಈ ಕರೆಂಟ್ ಬಿಲ್ಗಳು ಬಸ್ಗಳು ಎಲ್ಲ ಮಾಡ್ತಾರೆ.
ಹ್ಞೂ
ಏ ಇವೆಲ್ಲ ಒಂಥರ ಕಚಡದ ಕೆಲಸನೇ ಕಾಣಿಸ್ತದೆ.
ಗೆಲ್ಸಿರೋದು ಯಾರು? ನೀವೇ ಅಲ್ವಾ?
ನಾವೇ ಗೆಲ್ಸಿರೋದು, ನಾವೇನು ಮಾಡೋಕ್ಕಾಗ್ತದೆ?
ಹಾಂ, ಗೆಲ್ಸಿರೋರು ಕೇಳೋ ಹಕ್ಕಿದೆ.
ಏನು ಕೇಳಿದ್ರು ಏನು ಮಾಡಿದ್ರು ಆಗಲ್ಲ ಹೇಳಿ ಸರ್. ನಾವೆಲ್ಲ ಏನು ಮಾಡೋಕ್ಕಾಗ್ತದ, ಏನು ಕೇಳೋಕ್ಕಾಗ್ತದೆ ಹೇಳ್ರಿ?
ಸರಿ, ಪ್ರಧಾನಮಂತ್ರಿ ಯಾರಾಗಬೇಕು?
ಏ ಮೋದಿನೇ ಬಂದರೆ ಪರವಾಗಿಲ್ಲ ಅನ್ಸ್ತದೆ ಸರ್ ನಮ್ಗೆ.
ರಾಹುಲ್ ಗಾಂಧಿ ಅವ್ರು ಬಂದ್ರೆ
ಇಲ್ಲ, ಏನು ನಮ್ಗೇನು ಅಷ್ಟೊಂದು ಏನು ಇದಿಲ್ಲ.
ನಡೀತಿದೆ ಇದು ಮಳೆ?
ಮಳೆ ಬೆಳೆಯಲ್ಲಿ ಕಾಂಗ್ರೆಸ್ ಬಂತು, ಮಳೆ ಬಿದ್ದೋಯ್ತು.
ಯಾಕೆ
ಯಾಕಂತ ಗೊತ್ತಿಲ್ಲ, ಸಿದ್ದರಾಮಯ್ಯನ ಕೇಳಬೇಕು.
ಅಲ್ಲ ಅಣ್ಣ, ಆ ಥರ ಯಾಕಣ್ಣ?
ಯಾಕಂದ್ರೆ ನಮ್ಗೇನು ಗೊತ್ತು, ನಿಮಗೂ ಗೊತ್ತಲ್ಲ, ನೋಡ್ತಾ ಇದ್ದೀರಲ್ಲ ಮಳೆಯಲ್ಲಿ ಬೆಳೆಯಲ್ಲಿ
ಮಳೆ ಇಲ್ಲ, ಬೆಳೆ ಇಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಿದ್ಕೆ ಇಲ್ವಾ?
ಇಲ್ಲ. ಅದು ಯಾವಾಗ ಬಂದರೂ ಇಲ್ಲ. ಐದು ವರ್ಷ ಬಂತ ಐದು ವರ್ಷನೂ ಇಲ್ಲ, ಈ ವರ್ಷ ಬಂತು ಈ ವರ್ಷನೂ ಇಲ್ಲ.
ಅವ್ರು ಯಾವ ಏನಂದ್ರಿ?
ಹ್ಞೂ ಇಲ್ಲ,
ಅವ್ರು ಯಾವಾಗ ಬಂದರು? ಬಿ ಜೆ ಪಿ ಅವ್ರು ಬಂದರೆ
ಎಲ್ಲ ಬಂದರೆ ಎಲ್ಲ ಕಳ್ರೆ ಸರ್. ಯಾರನ್ನ ಹಿಡ್ಕೊಳೋದು ನಾವು? ಎಲ್ಲ ಕಳ್ರೆ ಅಲ್ಲ,
ಎಲ್ಲ ಕಳ್ರೆ ಅಂತ ಗೊತ್ತು.
ಎಲ್ಲ ಕಳ್ರೆ.
ಮತ್ತೆ ಓಟ್ ಹಾಕೋದು ಯಾರು?
ನಾವೇ ಹಾಕೇ ಬೇಕಲ್ಲ ಇನ್ನು.
ಕಳ್ರು ಕಳ್ರು ಒಳ್ಳೆಯವ್ರಿಗೆ ಹಾಕಿ.
ಅಲ್ಲ ಸ್ವಾಮಿ, ಅವ್ರು ಎಂಜಿಲ್ ಕಾಸು ಕೊಡ್ತಾರೆ, ನಾವು ಹಾಕೇ ಬೇಕಲ್ಲ.
ಅರೆ ಕಾಸು ಇಸ್ಕೋತೀರಾ?
ಇಸ್ಕೊಂತೀರಿ ಇನ್ನು, ಅದೇ ಬರೋದಲ್ಲ ನಮ್ಗೆ ಐದು ವರ್ಷಕ್ಕೊಂದ್ಸರಿ. ಬೇರೆ ಏನು ಕೊಡ್ತಾರೆ ನಮ್ಗೆ ಅವರು?
ಇವಾಗ ಅದು ಗ್ಯಾರಂಟಿಗಳೆಲ್ಲ ಏನೋ ಕೊಟ್ಟಿದಾರಲ್ಲ,
ಕೊಟ್ಟವ್ರು ಅದೇ ಒಂದು ಏಟ ಕಬಡ್ಕೊಂಡ್ರೆ ಬಸ್ ಹಾಕ್ತಾಳೆ ಆಧಾರ್ ಕಾರ್ಡ್ ಎತ್ಕೊಂಡು.
ಏನಣ್ಣ ಇನ್ನೊಂದ್ಸತಿ ಹೇಳಿ.
ಅಯ್ಯೋ, ಹೆಂಡ್ತಿ ಬಸ್ ಹಾಕ್ತಾಳೆ, ಒಂದು ಏಟ್ ಹಾಕಿರೋ ಸಾಕು, ಆಧಾರ್ ಕಾರ್ಡ್ ಎತ್ಕೊಂಡು ರೈಟ್ ಜುಟ್ಟು, ಚಾರ್ಜ್ ಇಲ್ಲ ಗೀರ್ಜ್ ಇಲ್ಲ. ಅವಾಗಾದ್ರೆ ನಾವು ಕೊಡಬೇಕಲ್ಲ ಅವ್ರಿಗೆ ಐವತ್ತು ನೂರು.
ಹಂಗೆ ಫ್ರೀ.
ಇವಾಗ ಫ್ರೀ, ಸಿದ್ದರಾಮಯ್ಯ ಮಾಡೋದು ಫ್ರೀ, ಓದ್ತಾ ಇರ್ತಾರೆ.
ಹಾಂ,
ಹೌದು, ನಮ್ಮ ದುಡ್ಡೇ ಕೇಳ್ತಾರೆ, ನಮಗೆ ಕೊಡ್ತಾರೆ ಅಷ್ಟೇ.
ಅದು ಮಾಡಿರೋದು ಇದು ಗ್ಯಾರಂಟಿಗಳು ಎರಡು ಸಾವಿರ ಕೊಡ್ತಿರೋದು, ಕರೆಂಟ್ ಬಿಲ್ ಫ್ರೀ ಮಾಡಿರೋದು, ಇದೆಲ್ಲ ಒಳ್ಳೇದಾ ಕೆಟ್ಟದಾ?
ಎಲ್ಲ ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ, ಒಳ್ಳೇದು ಅಂತ ಹೇಳೋಕ್ಕಾಗಲ್ಲ. ಹೆಂಗೆ ಹೇಳೋಕ್ಕಾಗ್ತದೆ ಅದು? ಕೆಲವ್ರು ಒಳ್ಳೆಯದು, ಕೆಲವ್ರು ಕೆಟ್ಟದ್ದು. ಕರೆಕ್ಟಾ?
ಹಾಂ, ಕರೆಕ್ಟ್.
ಈಗ ತಪ್ಪಿದ್ರೆ ಹೇಳ್ರಿ.
ಪ್ರಧಾನ ಮಂತ್ರಿ ಯಾರಾಗ್ಬೇಕಣ್ಣ?
ಯಾರ ಥರ ನಾವು ಅವತ್ತಿಂದು ಕಾಂಗ್ರೆಸ್, ಈಗ ಸೆಂಟ್ರಾಗ ಬಂದ್ಬಿಟ್ಟಿದ್ಯಾ, ಯಾವ್ದೋ ಬಿ ಜೆ ಪಿ ಹಿಡ್ಕೊಂಡಿದ್ದೀರಿ, ಏನು ಮಾಡ್ತೀರಿ?
ಇವಾಗ ಇವಾಗ ನೀವೇ ಅಂದ್ರಲ್ಲಣ್ಣ.
ಅಲ್ಲ, ಇರೋದು ಹೇಳೋದು ನಾವು, ಅಲ್ಲ ನಾವು ಇರೋದು ಹೇಳೋದಷ್ಟೇ, ನಾವು ಇರೋದು ಹೇಳ್ತಾ ಇದ್ವಿ.
ಹ್ಮ್ ಕಾಂಗ್ರೆಸ್ ಅವರೇ ಏನಕ್ಕೆ?
ಕಾಂಗ್ರೆಸ್ ಅವ್ರು ಅಂದರೆ ನಮ್ಗೆ ಮೋದಿ ಇವರು ಅಂದರೆ ಒಳ್ಳೇದೇ.
ಯಾರು?
ಆವಾಗ ಸೋನಿಯಾ ಗಾಂಧಿ ಇದ್ರಲ್ಲ, ಆ ಕಾಲ ಫೀಲ್ಡಿಂದ ಒಳ್ಳೇದೇ ಮಾಡ್ಕೊಂಬಂದವ್ರು ಅವರು. ಇವಾಗ ಏನು ಮಾಡ್ತಾವ್ರೆ, ಎಲ್ಲ ಕಳ್ರೆ. ಅವನ ಮ್ಯಾಗ ಇವನು ಹಾಕೋದು. ಇವಾಗ J D S B J P ಅಂದರೆ ಮೂರು ಪಾರ್ಟಿ ಇತ್ತು, ಈಗ ಇಬ್ಬರು ಕಳ್ಳರು ಒಂದಾಗವ್ರೆ.
ಹ್ಞೂ ಕಾಂಗ್ರೆಸ್ ಅವ್ರು ಅವ್ರ ಸಪ್ರೇಟಾಗಿ ಅವ್ರು ಬಾಡ್ಕವ್ರು ಅವ್ರೆ.
ಕಾಂಗ್ರೆಸ್ ಅವರು?
ಅವ್ರು ಯಾವಾಗ ಇನ್ನೊಂದು ಹಿಡ್ಕೊಂಡು ಇನ್ನೊಂದು ಜ್ಞಾನ ಹಿಡ್ಕೊಂಡು ರೆಡಿ ಮಾಡ್ಕೊತಾರೆ.
ನೀವಂತಿರೋದು ಎಲ್ಲರೂ ಕಳ್ರೆ.
ಎಲ್ಲ ಕಳ್ರಿ.
ಪ್ರಧಾನಮಂತ್ರಿ ಯಾರಾಗಬೇಕು?
ಯಾರ ಆತರ ಅಂತ ಹೇಳೋಕ್ಕಾಗ್ತದೆ? ಎಲ್ಲ ಒಬ್ಬ ನೋಡಿದ್ರೆ ರಾಹುಲ್ ಗಾಂಧಿ ಎಲ್ಲ ಆತಾರೆ, ಸೋರಮ್ಮ ಎಲ್ಲಲ್ಲ ಅವ್ರದ್ದು ಎಲ್ಲ ಆತಾರೆ ಅವರು.
ರಾಹುಲ್ ಗಾಂಧಿ ಅವ್ರು ಆಗ್ಬೇಕಾ? ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನರೇಂದ್ರ ಮೋದಿ ಅವರು?
ಎಲ್ಲ ಥರ ಕಲ್ದಿರ್ತಾನೆ ನಮ್ಮ ಮೋದಿ, ಅವ್ನು ನರೇಂದ್ರ ಮೋದಿನೇ ಹಾಕ್ಯಂತ ನಾವು ಸರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.